ವ್ಯಾಖ್ಯಾನ ಮೀನ್ಸ್ ಡೆಫಿನೇಷನ್. ವ್ಯಾಖ್ಯಾನ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ ತಂದೆ ತಾಯಿಯ ಬಗ್ಗೆ, ನಿಮ್ಮಿಂದ ಸಾಧ್ಯತೆ ಇಲ್ಲ. ತಂದೆ ತಾಯಿಯನ್ನು ಏನಂತ ಹೇಳ್ತೀರಿ? ಕಾಣದ ದೈವ ಅಂತ ಹೇಳ್ತೀರಿ, ಆ ಕರುಣೆಯ ಜೀವ ಅಂತ ಹೇಳ್ತೀರಾ, ಅಂತರಂಗದ ಭಾವ ಅಂತ ಹೇಳ್ತೀರಾ? ಏನಂತ ಹೇಳಲಿಕ್ಕೆ ಸಾಧ್ಯತೆ ಇದೆ ನಿಮ್ಮ ಹತ್ರ? ತಾಯಿ ಕೆಟ್ಟವಳು ಇರುವುದಿಲ್ಲ, ತಂದೆ ಕೆಟ್ಟವಳು ಇರುವುದಿಲ್ಲ. ತಾಯಿ ನಮಗೆಲ್ಲ ಬೆಲೆ ಗೊತ್ತಾಗೋದಿಲ್ಲ, ಅದು ದಿನಾ ಬೇಯುವ ಜೀವ ಅಂತ ಹೇಳೋದು ನಾನು. ತಂದೆನೂ ಕೂಡ, ನೀವು ಬಸ್ ಹತ್ತಿದರೆ ಹೆದರಿಕೆ, ಬಸ್ ಇಳಿಯುವಾಗ ಹೆದರಿಕೆ, ಮನೆಗೆ ಸಮಯಕ್ಕೆ ಬರದಿದ್ದರೆ ಹೆದರಿಕೆ, ನೀವು ಹೆಚ್ಚು ಓದಿದ್ರೂ ಹೆದರಿಕೆ, ನೀವು ಓದದೇ ಇದ್ದರೂ ಹೆದರಿಕೆ. ಅಪ್ಪ ಒಳ್ಳೆ ಶೂ ಕೇಳಿದರೆ ಕೊಟ್ಟಿದ್ದಾರೆ ನಿಮಗೆ, ಒಳ್ಳೆ ಪುಸ್ತಕ ಕೇಳಿ ಏನನ್ನು ಕೇಳಿ ಅಪ್ಪ ಕೊಡ್ತಾರೆ. ಅವನ ಹತ್ರ ಉಂಟಾ ಇಲ್ವಾ ನಿಮ್ಗೆ ಗೊತ್ತಿಲ್ಲ, ಅದು ಸಂಪಾದನೆ ಹೇಗಾಗಿದೆ ಅದು ನಿಮ್ಗೆ ಗೊತ್ತಿಲ್ಲ. ಅಪ್ಪನಿಗೆ ನಿಮ್ಗೆ ಕೊಡೋದಂದರೆ ಖುಷಿ. ತಂದೆ ಪೇಟೆಯಲ್ಲಿ ಹೋಗುವಾಗ ಒಂದು ಅಂಗಡಿಯಲ್ಲಿ ಒಳ್ಳೆ ಡ್ರೆಸ್ ನೋಡಿದರೆ ಈ ಡ್ರೆಸ್ಸನ್ನು ನನ್ನ ಮಗಳು ಹಾಕ್ಕೊಂಡ್ರೆ ಎಷ್ಟು ಸನ್ ಚಂದ ಕಾಣ್ಬೋದು ಅಂತ ದೇವತೆಯ ಜಾಗದಲ್ಲಿ ಇಟ್ಟು ಅನುಭವಿಸುವಂಥ ತಂದೆ. ಒಂಬತ್ತು ತಿಂಗಳು ಹೊತ್ತು ತಿರುಗಾಡಿದ ತಾಯಿ ಮಾತ್ರ ಅಲ್ಲ, ಆ ಒಂಬತ್ತು ತಿಂಗಳ ಒಳಗಿನ ಬರುವಿಕೆಗೆ ಕಾದು ನಿಂತ ಸ್ವಾಗತ ಕೋರುವ ಅಪ್ಪ ಮಾತ್ರ ಅಲ್ಲ, ನಂತರದ ಜೀವನದ ಉದ್ದಕ್ಕೂ ನಿಮ್ಮನ್ನು ಅವರ ಹೃದಯದಲ್ಲಿ ಹೊತ್ತು ತಿರುಗುವಂಥ ಪಪ್ಪ ಅಮ್ಮನನ್ನು ಯಾವತ್ತೂ ಆನಂದ ಬಾಷ್ಪವಲ್ಲದೆ ಬೇರೆ ರೀತಿಯ ಕಣ್ಣೀರು ಬರದ ಹಾಗೆ ನೋಡಿಕೊಳ್ಳಿ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದೊಳಗೆ ಕಾಣೋ, ಹಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಬರೋಳೇನೋ.